ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಶಿಕ್ಷಕರು, ಸಮುದ್ರದಂತಿರ್ತಕ್ಕಂಥ ಶಿಕ್ಷಕರು ತಾವೆಲ್ಲರೂ ಮಾತಾಡಿದ ಮೇಲೆ ನಾನು ಮಾತಾಡತಕ್ಕಂಥದ್ದು ಏನೂ ಇರುವುದಿಲ್ಲ. ಬಹುಶಃ ಪ್ರಾಣೇಶಿಂದ ಆಗ್ಯದಂಗೆ ಅದು. ಪ್ರಾಣೇಶಿಗೆ ಯಾವಾಗಲೂ ಏನು ಮಾಡ್ತಾರೆ ಅಂದರೆ, ಎಲ್ಲರೂ ಮಕ್ಕಂಡು ಎದ್ದು ಹೋಗಿರ್ತಾರೆ, ಅವಾಗ ನಮಗೆ ಭಾಷಣ ಬರುತ್ತಂತ ಹೇಳ್ತಾನೆ ಪ್ರಾಣೇಶ. ಹಂಗೆ ಅಧ್ಯಕ್ಷನ ಭಾಷಣ ಹೆಂಗಪ್ಪ ಅಂದರೆ, ಎಲ್ಲರಿಗೆ ಬೇಸರ ಆಗಿರುತ್ತೆ, ಅವ್ರಿಗೆ ಯಾವಾಗ ಬಂದಿರುತ್ತೆ. ಆಮೇಲೆ ಎಲ್ಲರೂ ಮಾತಾಡಿರ್ತಾರೆ, ಮತ್ತು ಬೇರೆ ಏನು ಮಾತಾಡೋಕ್ಕಿರಂಗಿಲ್ಲಲ್ಲ. ಅದಕ್ಕೆ ಇಂದು ಏನು ತಾವೆಲ್ಲ ಮುಂಜಾನೆಯ ದಿನ ಇವತ್ತೇನು 76ನೇ ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ತಾವೆಲ್ಲರೂ ಬೇಗನೆ ಎದ್ದು ಶಿಸ್ತಿನಿಂದ ರೆಡಿಯಾಗಿ ಏನು ಉಪಹಾರವನ್ನು ತೆಗೆದುಕೊಳ್ಳದೇನೆ ಮುಂದಿನ ಉಪಹಾರಕ್ಕಾಗಲಿ ವೇಟ್ ಮಾಡ್ತಾಯಿದ್ದೀರಿ. ಬಹುಶಃ ಇದೇನು 2 ನಿಮಿಷ 3 ನಿಮಿಷ ಮಾತಾಡಿದರೆ ಈ ಒಂದು ಭಾರತ ದೇಶದ ಬಗ್ಗೆ ಸಾಲಲ್ಲ ನಮಗೆ. ಇಂದಿನ ದಿನ 25ಕ್ಕೆ ನಾವು ಏನು ಮಾಡ್ತೀವಿ? ಸ್ವಚ್ಛ ಮಾಡ್ತೀವಿ, ಧ್ವಜಾರೋಹಣವನ್ನು ಮಾಡ್ತೀವಿ. ಇನ್ನೊಂದು ತಾಸಿಗೆ ಏನು ಮಾಡ್ತೀವಿ ಅಂದರೆ ಮತ್ತೆ ನಾವು ನಮ್ಮ ಕೆಲಸಗಳನ್ನು ಪ್ರಾರಂಭವನ್ನು ಮಾಡ್ತೀವಿ. ಆದರೆ ಬಹುಶಃ ಈ ಒಂದು ಸ್ವತಂತ್ರ ಅಂದರೆ ಏನನ್ನೋದನ್ನು ಸವಿಸ್ತರವಾಗಿ ಈಗಾಗಲೇ ತಾವು ಮತ್ತು ತಮಗೆ ಎಲ್ಲ ಗುರುಗಳು ಮಾರ್ಗದರ್ಶನದಲ್ಲಿ ಹಲವಾರು ಮಾತಾಡಿದ್ದೀರಿ. ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಕೂಡ ಎಂಥ ಸಾಧನೆಯನ್ನು ಬೇಕಾದರೆ ಮಾಡಬಲ್ಲ ಅನ್ನೋದಕ್ಕೆ ಉದಾಹರಣೆ ಡಾಕ್ಟರ್ BR Ambedkar ಅವರು. ಅಂದು ಹೊರಗೆ ಕುಂತು ಮಾಡಿದ್ದನ್ನು ನಾವಿವತ್ತು ಒಳಗೆ ಕುಂತು ಮಾಡೋಕ್ಕಾಗಲ್ಲ. ಎಷ್ಟು ಅವಮಾನಗಳು, ಎಷ್ಟು ಅಪಮಾನಗಳು, ಆಹಾರದಲ್ಲಿರ್ಬೋದು, ನೀರಿನಲ್ಲಿರ್ಬೋದು, ಶಿಕ್ಷಣದಲ್ಲಿರ್ಬೋದು, ಈ ಎಲ್ಲ ಅಪಮಾನಗಳನ್ನು ತಾಳಿದರೂ ಕೂಡ ಇಡೀ ಭಾರತ ದೇಶ ಅಲ್ಲದ ವಿವಿಧ ಎಲ್ಲ ದೇಶಗಳಕ್ಕಿಂತ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾನೂನನ್ನು ಒಳಗೊಂಡಿರ್ತಕ್ಕಂಥ ಸಂವಿಧಾನ ಯಾವುದಾದ್ರೂ ಇದ್ದರೆ ಅದು ಭಾರತ ದೇಶದ ಸಂವಿಧಾನ. ಭಾರತ ದೇಶದ ಸಂವಿಧಾನ ಬಹಳ ಕಠಿಣವಾಗಿದೆ, ಆ್ಯಕ್ಟ್ಸ್ ಭಾಳಷ್ಟು ಸ್ಟ್ರಾಂಗ್ ಆಗಿದ್ದಾವೆ. ಆದರೆ ಭಾರತ ದೇಶದಲ್ಲಿ ನಾವು ಅದನ್ನು ಇನ್ನೂವರೆಗೂ ಎಲ್ಲರೂ ಫಾಲೋ ಮಾಡಲ್ಲ. ಜನವರಿ 26 ಆಚರಣೆ ಮಾಡ್ತೀವಿ, ಆಗಸ್ಟ್ 15ಕ್ಕೆ ಮಾಡ್ತೀವಿ, ಮತ್ತೆ ಬಿಡ್ತೀವಿ. ಕಾನೂನು ಏನಾದರೂ ಏನು ಲೀಗಲ್ ಐತಿ, ಏನು ನಮ್ಮ ಕಾನ್ಸ್ಟಿಟ್ಯೂಷನ್ ಒಂದೊಂದು ಆ್ಯಕ್ಟ್ಗಳಿದಾವ, ಆ ಆ್ಯಕ್ಟ್ ಪ್ರಕಾರ ಏನಾದರೂ ಮಾಡಿದರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಭಾಳಷ್ಟು ಕಠಿಣವಾದ ಪರಿಸ್ಥಿತಿಯಲ್ಲಿ ಬದುಕಬೇಕಾಗುತ್ತೆ. ಅಷ್ಟೊಂದು ಭಾಳಷ್ಟು ಸ್ಟ್ರಾಂಗ್ ಇರತಕ್ಕಂಥ ದೇಶದ ಕಾನ್ಸ್ಟಿಟ್ಯೂಷನ್ ಇದೆ. ಬಹುಶಃ ನಾವೆಲ್ಲರೂ ಓದಿ ತಿಳಿಬೇಕು ಅಂತ ಅಂಬೇಡ್ಕರ್ ಅವರು ಸುಮಾರು ವರ್ಷಗಳ ಹಿಂದೆ ಭಾರತ ದೇಶವನ್ನೆಲ್ಲ ಹಲವು ರಾಜ್ಯಗಳಲ್ಲಿ ಅಧ್ಯಯನ ಮಾಡಿ ಕೊನೆಗೆ ತೀರ್ಮಾನವನ್ನು ಮಾಡಿ ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನವನ್ನು ನಿರ್ಮಾಣ ಮಾಡಿ ನಾವು ನೀವೆಲ್ಲರೂ ಆ ಸಂವಿಧಾನವನ್ನು ಅನುಭವಿಸಂತ ಮಾಡಿದ್ದಾರೆ. ಅಂದರೆ ಬೇರೆಯವರ ದೇಶದ, ಬೇರೆಯವರ ಕೈಯಲ್ಲಿರ್ತಕ್ಕಂಥ ಒಂದು ದೇಶವನ್ನು ಅವರೆಲ್ಲವರನ್ನು ಹೊಡೆದೋಡಿಸಿ ಎಲ್ಲರೂ ಒಗ್ಗೂಡಿ, ಅನೇಕ ಮಾನ್ಯರು, ಅದರಲ್ಲಿ ಒಬ್ಬರೇ ಅಲ್ಲ, ಅನೇಕ ಮಾನ್ಯರು ಸೇರಿ ಬೇರೆ ದೇಶದವರು ಆಳ್ತಾ ಇದ್ದಿರ್ತಕ್ಕಂಥ ದೇಶವನ್ನು ನಮ್ಮ ನಿಮ್ಮೆಲ್ಲರಿಗೂ ಇಷ್ಟುಕೊಟ್ಟು, ಇವತ್ತು ನಾವು ನೀವೆಲ್ಲರೂ ಇಷ್ಟೊಂದು ನೆಮ್ಮದಿಯಿಂದ, ಇಷ್ಟೊಂದು ಶಾಂತಿಯಿಂದ, ಇಷ್ಟೆಲ್ಲ ಕೂಡಬೇಕು, ನಿಲ್ಲಬೇಕು, ಇಷ್ಟೆಲ್ಲ ಕಲಿಬೇಕು, ಉಣಬೇಕು, ತಿನ್ನಬೇಕಂದ್ರೆ ಅವರ ಪರಿಶ್ರಮ, ಅವರೆಲ್ಲರ ತ್ಯಾಗ ಇಂದು ನಾವು ನೀವೆಲ್ಲರೂ ಅನುಭವಿಸ್ಲಿಕ್ಕತ್ತೀವಿ. ಬಹುಶಃ ಒಂದು ತಿಳ್ಕೊಂಬಿಡ್ರಿ ನೀವು ಜೀವನದಲ್ಲಿ, ನಿಮ್ಮ ಸಮಯವನ್ನು ನೀವು ಉಪಯೋಗ ಮಾಡಿಕೊಂಡು ಏನಿವತ್ತು ನೀವು ಮಾನ್ಯರೆಲ್ಲರೂ ಇವತ್ತೇನು ನಾವು ಹೇಳಿದಿವಲ್ಲ, ಹಲವಾರು ಮಾನ್ಯರನ್ನೆಲ್ಲರನ್ನೂ ಇವತ್ತು ಫೋಟೋದಲ್ಲಿ ನೋಡ್ತೀವಲ್ಲ, ಅವರಿಗೆ ಇದ್ದಿದ್ದು 24 ಗಂಟೆ, ನಮಗೂ ಇದ್ದಿದ್ದು 24 ಗಂಟೆ. ಆದರೂ ಅವರೆಲ್ಲರೂ ಇಂದಿಗೆ ನಮ್ಮನ್ನಾಗಲಿ 100 ವರ್ಷಗಳು, 50 ವರ್ಷಗಳಾಗಿದ್ದರೂ ಕೂಡ ಅವರು ಇಂದೂ ಕೂಡ ಅಜರಾಮರಾಗಿದ್ದಾರೆ. ನಾವು ಇವತ್ತು ಅಜರಾಮರಾಗಿ ಇದ್ದರೂ ಕೂಡ, ಇವತ್ತೇನೋ ಬದುಕಿದ್ರು ಕೂಡ ಕೆಲವರು ಸತ್ತಂಗ ಆಗಿ ಹೋಗಿದ್ದೀವಿ, ನೆನಪುಗಳೇ ಇಲ್ಲ. ಅವ್ರು ಯಾಕೆ ಹಂಗೆ ಉಳಿಸೋದ್ರು? ಅಲ್ಲಿ ನಿಸ್ವಾರ್ಥ ಇತ್ತು, ಅಲ್ಲಿ ಸ್ವಾರ್ಥಕ್ಕೆ ಇರಲಿಲ್ಲ, ನಿಸ್ವಾರ್ಥ ಇತ್ತು, ದೇಶ ಅಂತ ಇತ್ತು. ದೇಶಕ್ಕಾಗಿ ಯಾರು ತಮ್ಮ ಪ್ರಾಣವನ್ನು ಬಲಿದಾನವನ್ನು ಮಾಡಿದರು, ತಮ್ಮೆಲ್ಲ ಆಶೆ ಆಕಾಂಕ್ಷೆಗಳನ್ನು ತ್ಯಾಗ ಮಾಡಿದರು, ಇವೆಲ್ಲವನ್ನು ಮಾಡುವುದರ ಮುಖಾಂತರ ನಾವು ನೀವು ಸುಖವಾಗಿ ಇರಲಿ ಅಂತಂದು ಅವರೆಲ್ಲರೂ ಏನು ಮಾಡಿದರು? ಒಂದು ಗಿಡದಂತೆ ಸವಿದ್ರು ಅವರು. ಒಂದು ಗಿಡ ಹಚ್ಚಿದ ಮೇಲೆ ನೀನು ಅದಕ್ಕೆಲ್ಲ ಸ್ವಲ್ಪ ಪೋಷಣೆ ಮಾಡಿದ ನಂತರ ಅದು ನೆರಳು ಕೊಡ್ತದೆ, ಹಣ್ಣು ಕೊಡ್ತದೆ, ಹಂಪಲು ಕೊಡ್ತದೆ. ಕೊನೆಗೆ ಅದು ಒಣಗೋದ ಮೇಲೆ ಸುಟ್ಟು ಬೂದಿ ಆಗ್ತದ. ಅವರ ಜೀವನವೆಲ್ಲವೂ ಇದೇ ರೀತಿನೇ ಬೂದಿಯಾಗಿ ಕಡೆಗೆ ಅವ್ರು ಏನಾದರೂ ವಿಭತ್ತಿ ಆಗಿ ಹೋದ್ರು. ನಾವೇನೋ ಆಗಲಿಲ್ಲ. ನಮಗೇನಾಗಿದೆ ಅಂದರೆ ಬೇರೆಯವ್ರನ್ನ ಹಾಳು ಮಾಡೋದು, ಮೇಲೆ ಎತ್ತರಕ್ಕೆ ಬೆಳೆಯೋರನ್ನ ಕೆಳಗಿಳೆಯೋದು, ಅವ್ರು ತೊಗೊಂಡೋಗಿ ಇವ್ರಿಗೆ ಹೇಳೋದು, ಇವ್ರಿಗೆ ತೊಗೊಂಡೋಗಿ ಅವ್ರಿಗೆ ಹೇಳೋದು, ಇವೆಲ್ಲ ಬೇಳೆ ಬೆಳೆಸ್ಕೊಳ್ಳೋರು ಬಂದು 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 ಏನಾಗಿದೆ ಅಂದರೆ ಕೆಲಸ ಕಮ್ಮಿ, ಮಾತು ಜಾಸ್ತಿ, ಕೆಲಸ ಮಾಡೋರನ್ನ ಹಿಂಗೆ ಮಾಡೋದು. ಹಾಗಾಗಿ ಏನಾಗ್ತದಂದರೆ ನೀವು ಬೆಳಿಲಿಕ್ಕೆ ಸಾಧ್ಯವಾಗೋದಿಲ್ಲ. ದಯಮಾಡಿ ನಿಮ್ಮ ಕಾಲ ಮೇಲೆ ನೀವೇ ನಿಂತ್ಕೋಬೇಕು. ಇಂಥ ಅಪಾರ್ಚುನಿಟಿಗಳು ಬರಬೇಕು. ಮುಂದೊಂದು ದಿನ ಇದೇ ಶಾಲೆಯಲ್ಲಿ ನೀವು ಗೆಸ್ಟ್ ಆಗಿ ಬರಬೇಕು. ಅದನ್ನೆಲ್ಲರೂ ನಾವು ನೀವು ನೋಡಬೇಕು. ಇಂಥವಕ್ಕೆಲ್ಲ ನೀವು ಗೆಸ್ಟ್ ಆಗಿ ಬರಬೇಕಂದ್ರೆ ಏನು ಮಾಡಬೇಕು? ಪರಿಶ್ರಮದಿಂದ ನಿಮ್ಮ ತಂದೆ ತಾಯಿಗಳು ನಿಮಗಾಗಲಿ ಏನು ಕಷ್ಟಪಡ್ತಾ ಇದ್ದಾರೆ, ನಿಮ್ಮ ಶಿಕ್ಷಕರು ಏನು ಕಷ್ಟಪಡ್ತಾ ಇದ್ದಾರೆ, ಒಂದು ಪೆನ್ ತರಬೇಕಾದ್ರೆ ನಿಮ್ಮ ತಂದೆಯವರು ಏನು ಮಾಡಿದರು, ನಿಮ್ಮ ತಾಯಿಯವರು ಎಷ್ಟು ಶ್ರಮ ಪಟ್ಟರು ಅನ್ನೋದನ್ನು ತಾವೆಲ್ಲರೂ ಒಂದು ಗಮನಿಸಬೇಕು. ಒಂದು ಪೆನ್ ಬರಬೇಕಾದ್ರೆ, ಒಂದು ಬಟ್ಟೆ ಬರಬೇಕಾದ್ರೆ, ಒಂದು ಕಾಪಿ ಬರಬೇಕಾದ್ರೆ ಅದರಿಂದ ಅನೇಕ ಪರಿಶ್ರಮಗಳಿದಾವಲ್ಲ, ಆ ಎಲ್ಲವನ್ನು ನೆನೆಸ್ಕೊಂತ ಪ್ರತಿದಿನ ಬೋಧನೆ ಮಾಡ್ತಕ್ಕಂಥ ಎಲ್ಲ ಪಾಠಗಳನ್ನು ಚೆನ್ನಾಗಿ ಓದಿ, ಚೆನ್ನಾಗಿ ನಿಮ್ಮ ತಂದೆ ತಾಯಿಗಳನ್ನು ಪೂಜೆ ಮಾಡಿರಿ, ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ರಿ. ಅದೇ ರೀತಿಯಾಗಿ ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ಒಂದು ವಿದ್ಯಾರ್ಥಿಯ ಕೊಡತಕ್ಕಂಥ ಅತ್ಯಂತ ಗೌರವ ಇರಬೇಕು. ಕ್ಲಾಸ್ ರೂಮ್ ಅಂದರೆ ದೇವಾಲಯ ಆಗಬೇಕದು.
ಟೀಚರ್ ಒಳಗೆ ಬಂದಾಗ ಆ ಮಕ್ಕಳ ಶಾಂತತೆಯನ್ನು ನೋಡಿ, ಆ ಮಕ್ಕಳ ಸಿಸ್ಟಮಕ್ಕನ್ನು ನೋಡಿ ಟೀಚರ್ ಗಾಬರಿ ಆಗಬೇಕು. ನೆಕ್ಸ್ಟ್ ದಿನ ನಾವು ಹೆಂಗಾರ ಬಂದರೆ ನಮಗೆ ಕೆಟ್ಟ ಅನಿಸ್ಬೇಕು. ಅಷ್ಟೊಂದು ನೀವು ನೀಟಾಗಿರಬೇಕು, ಅಚ್ಚುಕಟ್ಟಾಗಿರಬೇಕು, ಭಾಳಷ್ಟು ಶಾಂತತೆಯಿಂದ ಇರಬೇಕು. ಪ್ರತಿನಿತ್ಯ ಅಂದಿನ ಕೆಲಸವನ್ನು ಅಂದೇ ನೀವೆಲ್ಲರೂ ಮುಗಿಸಬೇಕು. ಮುಂದಿನ ಕಡೆ ಗಮನವನ್ನು ಕೊಡ್ರಿ. ಭಾಳಷ್ಟು ಈಗಾಗಲೇ ಸಮಯವಾಗಿದೆ. ಜೊತೆಗೆ ಇವತ್ತಿನ ಕಾಲ ಏನಾಗಿದೆ ಅಂದರೆ ಭಾಳಷ್ಟು ಕಾಂಪಿಟೇಷನ್ ಇದೆ, ಸ್ಪರ್ಧೆ ಇದೆ. ಬದುಕಿಗೆ ನೌಕರಿ ಒಂದೇ ಅಲ್ಲ. ನೌಕರಿ ಅಂತ ಯಾವತ್ತೂ ಭಾಳಷ್ಟು ತಲೆಯಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ರಿ, ನಿಮಗೆ ನೌಕರಿ ಸಿಕ್ಕಿಲ್ಲ ಅದಕ್ಕೆ ಹಂಗೆ ಹೇಳ್ತೀರಿ ಅನ್ನಕ್ಕೂ ಹೋಗ್ಬೇಡ್ರಿ. ನೌಕರಿಯಿಂದ ಏನು ಸಾಧನೆ ಮಾಡ್ತೀರಿ ಅದನ್ನು ಬಿಟ್ಟು 100 ಪಟ್ಟು ಸಾಧನೆ ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ಶಕ್ತಿ ಇದೆ. ಯಾಕಂತ ಕೇಳಿದ್ರೆ, ಮೊನ್ನೆ ರತನ್ ಟಾಟಾ ಅವರು ತೀರ್ಕೊಂಡ್ರಲ್ಲ, ಹೌದಾ? ರತನ್ ಟಾಟಾನವರು ಏನಾದರೂ ಅವ್ರು ನೌಕರಿ ಮಾಡಿದ್ರೆ ಭಾಳ ಅಂದರೆ 2ರಿಂದ 3 ಮನೆ ಕಟ್ಬೋದಿತ್ತು, ಅಥವಾ ಒಂದು ಎಷ್ಟೋ 10-5 ಎಕರೆ ಹೊಲ ತಗೋಬೋದಿತ್ತು, ಕೊನೆಗೆ ಒಂದಿಷ್ಟು ಬಂಗಾರ ತಗೋಬೋದಿತ್ತು. ಆದರೆ ಇಷ್ಟೊಂದು ಹೆಸರು ಮಾಡಲಿಕ್ಕೆ ಯಾವ್ರಿಗೆ ಸಾಧ್ಯ ಆಗ್ತಿತ್ತ? ಅಲ್ಲಿ ಅವರು ಸ್ವಾರ್ಥ ಇರ್ತಿತ್ತು, ಜಾಬ್ ಇರ್ತಿತ್ತು, ಸ್ವಾರ್ಥ ಇರ್ತಿತ್ತು. ನಿಸ್ವಾರ್ಥವಾಗಿ ಅದಕ್ಕೆ ಹೇಳಿದ್ರು ಅವರು ಏನಂತ, ನನ್ನ ದೇಶಕ್ಕೆ ಏನಾದರೂ ಆಪತ್ತು ಬಂದರೆ ನನ್ನೆಲ್ಲ ಆಸ್ತಿಯನ್ನು ಎದಕ್ಕೆ ಮಾಡ್ತೀನಿ ನಾನು, ನನ್ನ ದೇಶಕ್ಕಾಗಲಿ ದಾನ ಮಾಡಲಿಕ್ಕೂ ಕೂಡ ನಾನು ರೆಡಿ ಇದ್ದೀನಿ ಅಂತ ಹೇಳಿದರು. ನಾವ್ಯಾರು ಹೇಳ್ತೀವಿ, ರೂಪಾಯಿ ಇದ್ದರೆ ಮತ್ತೆ ಅದನ್ನು ಏನು ಮಾಡ್ಬೇಕಪ್ಪ ಅಂತ ಇರುತ್ತೆ. ಅದಕ್ಕಾಗಲಿ ನಾವು ನಮಗೇನು ದೇಶ ಕೊಟ್ಟದೆ ಅನ್ನುವುದಕ್ಕಿಂತ ದೇಶ ನಮಗೆಲ್ಲ ಕೊಟ್ಟದೆ. ಏನು ಕೊಟ್ಟದಂದ್ರೆ ಇಲ್ಲಿ ಕುಂತೀವಲ್ಲ, ಇದು ದೇಶ ಕೊಟ್ಟಿದ್ದು. ಪ್ರಕೃತಿ ಒಂದು ಕಡೆ ಇದ್ರೆ ದೇಶ ಒಂದು ಕಡೆ. ಸ್ವತಂತ್ರವಾಗಿ ಕುಂತಿದ್ದೀವಲ್ಲ, ಶಿಕ್ಷಣ ಕಲಿತಿದ್ದೀವಲ್ಲ, ಚೆನ್ನಾಗಿ ಊಟ ಮಾಡ್ತಾ ಇದ್ದೀವಿ, ನೀರು ಕುಡಿತಿದ್ದೀವಿ. ಈಗ ಹೆಂಗ ಪ್ರಕೃತಿ ನೋಡಿ ಎಲ್ಲವನ್ನು ಕೊಟ್ಟು ಸುಮ್ಮನೆ ಕುಂತದ ಅದು. ಕೇಳೈತೇನೆ ಹೇಳಿದ್ರಲ್ಲ ಅಜ್ಜರ ಮೊನ್ನೆ, ಸೂರ್ಯ ಇಷ್ಟೊಂದು ಬೆಳಕು ಕೊಟ್ಟನಲ್ಲ, ಕರೆಂಟಿಗೆ ಬಿಲ್ ಕಟ್ಟಿದಂಗೆ ಇದಕ್ಕೆ ಯಾರು ಬಿಲ್ ಕಟ್ಟಿದ್ರೆ ನಾವು ನೀವು ಬದುಕಲಿಕ್ಕೆ ಸಾಧ್ಯ ಇತ್ತನ್? ಏನು AC ಹಾಕ್ಕೊಂಡು ಮತ್ತೆ ಫ್ಯಾನ್ ಹಾಕಿ ಬಿಲ್ ಕಟ್ತಿರಲ್ಲ, ಹಂಗೆ ಏನಾದರೂ ಈ ಗಾಳಿಗೆ ನೀವೇನಾದ್ರು ಬಿಲ್ ಕಟ್ಟಿದ್ರ ಮನುಷ್ಯ ಬದುಕೋದು ಎಷ್ಟು ಕ್ರಿಟಿಕಲ್ ಆಗ್ತಿತ್ತು. ಏನು ಒಂದಿಷ್ಟು ನೀರು ತೊಗೊಂಡು ಕುಡಿದು 20 ರೂಪಾಯಿ ಕೊಡ್ತೀರಲ್ಲ ಕ್ಷಣಿಕ, ಅದ್ರಂಗೆ ಏನಾದರೂ ದಿನನಿತ್ಯ ಕುಡಿಯೋ ನೀರಿಗೆ ಏನಾದರೂ ಬಿಲ್ ಬಂದಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ? ಅದಕ್ಕಾಗಲಿ ದೇವರು ಸೃಷ್ಟಿ ಮಾಡಿದಾನೆ. ಸೃಷ್ಟಿಯ ಜೊತೆಗೆ ಇದೆಲ್ಲ ನೇಚರ್ ಇದೆಯಲ್ಲ, ಭಾರತ ದೇಶದಲ್ಲಿ ಇರ್ತಕ್ಕಂಥ ನೇಚರು, ಕಲ್ಚರು ಮತ್ತಾವ ದೇಶದಲ್ಲಿ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ದೇಶದಲ್ಲಿ ನೀವು ಜನಿಸಿದ್ದೀರಲ್ಲ, ಮತ್ತು ಇದಕ್ಕಿಂತ ಪುಣ್ಯ ಏನೇನು ಬೇಕು? ಭಾರತ ದೇಶದಲ್ಲಿ ಜನಿಸುವುದೇ ಒಂದು ದೊಡ್ಡ ಪುಣ್ಯ. ಭಾರತ ದೇಶದಲ್ಲಿ ಜನಿಸಿದ ಮೇಲೆ ಕರ್ನಾಟಕ ಅಂತ ಒಂದು ರಾಜ್ಯದಲ್ಲಿ ನೀವಿದ್ದೀರಲ್ಲ, ದೊಡ್ಡ ಪುಣ್ಯವಂತರು. ನೀವೇನು ಇವತ್ತು ತಿಳ್ಕೊಂಡಿದ್ದೀರಲ್ಲ, Germany, Japan, England, America, ಅಲ್ಲಿ ಏನೂ ಇಲ್ಲ, ಅರ್ಧಕ್ಕೆ ಮರ್ಧ ಅಷ್ಟೇ ಇರೋದು. ಅಲ್ಲಿ ಫುಲ್ ಇರೋದು ಎಲ್ಲಿ? ಕರ್ನಾಟಕದಲ್ಲಿ, ಭಾರತದಲ್ಲಿ. ಭಾರತ ದೇಶದಲ್ಲಿ ಎಲ್ಲ ಫುಲ್ ಐತಿ, ಏನು ಕೊರತೆ ಇಲ್ಲ, ಹಣದ ಕೊರತೆ ಇಲ್ಲ, ಆರೋಗ್ಯದ ಕೊರತೆ ಇಲ್ಲ, ತಿನ್ನಾಕ ಉಣ್ಣಾಕ ಇಲ್ಲಿ ಏನು ಬೇಕು? ಬೆಳ್ಳಿ, ಬಂಗಾರ, ವಜ್ರ, ಸುಂದರವಾದ ನೇಚರ್ಗಳು. ಎಲ್ಲಿ ನೋಡಿದ್ರೆ ಗುಡ್ಡ, ಬೆಟ್ಟ, ಸಮುದ್ರ. ಎತ್ತಾಗ ನೋಡಿದ್ರೆ ರೈತರು, ಹಸಿರಾಗಿರ್ತಕ್ಕಂಥ ತೋಟಗಳು, ಎಮ್ಮೆ, ಕ್ವಾಣ, ಎತ್ತು, ಬೆಕ್ಕು, ನಾಯಿ, ಅಲಸಂದಿ, ಹೆಸರು, ಮಡಿಕೆ, ಉಳ್ಳಿ, ತೊಗರಿ, ಇವೆಲ್ಲ ನಶಿಸಿ ಹೋಗ್ಲಿಕ್ಕತ್ತವು. ಯಾಕಂದರೆ ರಾತ್ರಿ ಇರ್ತಿರೋ ಸೊಟ್ಟಿಕಾಯಿ ಮುಂಜಾನೆ ದೀಟ ಆಗ್ಬೇಕು. 31 ದಿನಕ್ಕೆ ಕೋಳಿ 3.5 ಕೆಜಿ ಆಗಬೇಕು. 31 ಸೂಜಿ ಮಾಡಿ ಮಾಡಿ ಆ ಕೋಳಿ ತಿಂದ್ಗಟ್ಲೆ ಮಳೆ ಮರ್ದಿನ ಏನಾಗುತ್ತಪ್ಪ, ಬಾತ್ರೂಮ್ ನಾಲ್ಕೈದು ಮಂದಿ ಇದ್ದು ಒಂದ ಬಾತ್ರೂಮ್ ಇದ್ರೆ ಕದ ಬಡಿಬೇಕು. ಯಾಕಂದರೆ ಅಲ್ಲಿ ಸ್ವಾರ್ಥ ಇದೆ, ಅಲ್ಲಿ ದುಡ್ಡು ಮಾಡಬೇಕೆನ್ನುವ ಆಸೆ ಇದೆ, ಹಂಬಲ ಇದೆ. ಅದಕ್ಕಾಗಲಿ ನಿಮ್ಮ ತಾಯಿ ತಂದೆಯರು ಇವತ್ತೇನು ಡಬ್ಬಿ ಕಟ್ಟಿ ಕಳಿಸ್ಯಾರಲ್ಲ, ಅದಕ್ಕೇನಾರು ಐತೇನು? ನೀವು ಹೋಟೆಲ್ದಾಗ ಹೋಗಿ ಉಂಡಾಗ ಹೆಂಗಾಗತ್ತೆ? ಕೈಯನ್ನು ನೋಡ್ತಾನ, ಯಾಕೆ ಭಾಳ ಹಾಕಿಸಣಕತ್ತಿನಲ್ಲ ಪಳ್ಳ ಮುಳ್ಳ, ಏನು ಮಾಡ್ಬೇಕಂತ. ನಾವು ನಿಮ್ಮಲ್ಲಿ ಹಂಗಲ್ಲ, ಬ್ಯಾಡ ಬೇಡ ಅಂದಂಗೆಲ್ಲ ಹಾಕುವರು ಯಾರು ಅಂದರೆ ನಿಮ್ಮ ತಂದೆ ತಾಯಿಗಳು. ಅದಕ್ಕೆಲ್ಲ ಶ್ರಮ ಇರುತ್ತೆ. ಅದಕ್ಕೆ ದಯಮಾಡಿ ಭಾಳಷ್ಟು ಸಮಯ ಇದೆ, ಬರೀ ಹೇಳಿದ್ದು ಹೇಳೋದಿಲ್ಲ. ಯಾಕಂತ ಕೇಳಿದರೆ ಅದು ಧ್ವಜಾರೋಹಣ ಮಾಡ್ತೀವಿ, ಆಚರಣೆ ಮಾಡ್ತೀವಿ. ಅದರ ಜೊತೆಗೆ ನಿಮ್ಮ ಭವಿಷ್ಯ, ಈಶ್ವರ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರ ಬಳಗ ನಿಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ನೀವು ಹಾಗೆ ಪಣ ತೊಡಬೇಕು. ನಾನು ಈಗ ಆಗಲೇಬೇಕಂತ ನೀವು ತೀರ್ಮಾನ ಮಾಡಿದರೆ ಅವರೆಲ್ಲರೂ ನಿಮ್ಮ ಕೈ ಜೋಡಿಸಿ, ನಿಮ್ಮ ಪಾಲಕರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸಿ ನಿಮ್ಮನ್ನು ಉನ್ನತ ಎತ್ತರಕ್ಕೆ ಬೆಳೆಸಲಿಕ್ಕೆ ನಾವೆಲ್ಲರೂ ಪರಿಶ್ರಮವನ್ನು ಪಡ್ತೀವಿ, ನಾವೆಲ್ಲರೂ ಶ್ರಮವನ್ನು ಹಾಕ್ತೀವಿ. ನಮ್ಮ ಶಾಲೆಯ ಹೆಸರು, ನಮ್ಮ ಶಾಲೆಯ ಕೀರ್ತಿ ಎಲ್ಲರೂ ತರಬೇಕಂತ ನಾವೆಲ್ಲರೂ ಪಣ ತೊಟ್ಟಿವಿ. ನೀವು ಅದಕ್ಕೆ ರೆಡಿ ಆಗ್ರಿ. ಮುಂದೆ ಎಲ್ಲರಿಗಿಂತ ನೀವು ಶ್ರೇಷ್ಠರಾಗ್ರಿ, ಉತ್ತಮರಾಗ್ರಿ, ನಡತೆಯಲ್ಲಿಯೂ ಮತ್ತು ಶಿಕ್ಷಣದಲ್ಲಿಯೂ ಮತ್ತು ಶಿಸ್ತಿನಲ್ಲಿ. ಸಮಯವನ್ನು, ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ಯಾರು ಪಾಲನೆ ಮಾಡ್ತೀರಿ ಅವರು ನೀವೆಲ್ಲರೂ ನಿಮ್ಮ ಅಂದ್ಕೊಂಡಂಥ ಗುರಿಗಳನ್ನು ನೀವು ರೀಚ್ ಆಗ್ತೀರಿ. ಅದಕ್ಕೆ ಭಾಳಷ್ಟು ಆಧುನಿಕ ಇರಲಾರ್ದ ಕಾಲದಲ್ಲಿ ನಾವು ಒಂದೊಂದು ಸಲ ಯೋಚನೆ ಮಾಡಿರಿ. ಇಲ್ಲಿ ಎಲಿಮಗೇರಿ ಕೋಟೆ ಐತಿ. ಎಲಿಮಗೇರಿ ಕೋಟೆಯಲ್ಲಿ ಹೋಗಿರ್ತಕ್ಕಂಥ ಮೇಲಿರ್ತಕ್ಕಂಥ ಕಲ್ಲುಗಳನ್ನು ಒಂದ್ಸಲ ವಿಚಾರ ಮಾಡ್ರಿ, ಹಂಗೆ ಸುಮ್ಮನೆ ಕೂತ್ಕೊಂಡು. ನಾವು ಮೂರು ಎಳ್ಳಿ ಎತ್ತಿಡ ಅಂದ್ರೆ ಮೂವರನ್ನ ಕರಿತೀವಿ. ಮೂರ ಎಳ್ಳಿ ಎತ್ತಿಡಕ್ಕೆ ಮೂವರನ್ನ ಕರೆದಿರ್ತೀವಿ. ಅದು ಹೆಂಗಪ್ಪ ಅಂದ್ರೆ ಏನಾರ ಮಾಡಿ ಎತ್ಲಾಗಾರ ಮಾಡಿ ಒಬ್ಬನ ಮೇಲೆ ಕೆಡಿಬಿಟ್ರೆ ಕಾಲ್ಗಿಲ್ ಮೇಲೆ ಬಿದ್ರೆ ಒಳ್ಳೆ ಎತ್ತನಗಲ್ಲ ಅಂತಂದು ಯೋಚನೆ ಇರ್ತದೆ ನಮ್ಮ ತಲೆಯಲ್ಲಿ. ಏನೂ ಆಧುನಿಕತೆ ಇರಲಾರ್ದ ಕಾಲದಲ್ಲಿ ಅಂತಂಥ ಕಲ್ಲುಗಳನ್ನು, ಐಹೊಳೆ ಪಟ್ಟದ ಕಲ್ಲುಗಳು ನೋಡ್ರಿ, ಹಂಪಿ ನೋಡ್ರಿ, ಎಷ್ಟು ಕೆತ್ತನೆ ಮಾಡ್ಯಾರ. ಇವಾಗೇನೆಲ್ಲ ಕಂಪ್ಯೂಟರ್ದಾಗ ಹೊಡಿತೀವಿ, ಡಿಸೈನ್ ಮಾಡ್ತೀವಿ, ತಗೊಂಡೋಗಿ ಕೊಟ್ಟು ಬಿಡ್ತಾರೆ. ಏನೇ ಇರದ ಕಾಲದಲ್ಲಿ ನೀವು ಶೈಕ್ಷಣಿಕ ಪ್ರವಾಸಗಳನ್ನು ಮಾಡ್ತೀರಲ್ಲ, ಮೊನ್ನೆ ಹೋಗಿದ್ರಲ್ಲ ಹಂಪಿಗೆ ಕೆಲವರು, ಮತ್ತು ಹಿಂದಿನ ಹೋಗಿರಲ್ಲ. ಹಂಪಿಯಲ್ಲಿ ಇರ್ತಕ್ಕಂಥ ಅಲ್ಲಿ ಸಣ್ಣ ಸಣ್ಣ ಅಲ್ಲಿರ್ತಕ್ಕಂಥ ಮೂರ್ತಿಗಳು, ಕೆತ್ತನೆಗಳು ಏನೂ ಇರದ ಕಾಲದಲ್ಲಿ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ಅಂದರೆ ಅಲ್ಲಿ ಎಷ್ಟು ಏಕಾಗ್ರತೆ ಇರಬೇಕು, ಎಷ್ಟು ಕಾನ್ಸ್ಟೆಂಟ್ ಇರಬೇಕು, ಎಷ್ಟು ಅಲ್ಲಿ ಲೀನವಾಗಿರಬೇಕು ಅವರು. ಆಗ ಅದೇ ರೀತಿಯಾಗಿ ತಾವೆಲ್ಲರೂ ಒಂದು ಶಿಲೆ ಆಗಬೇಕಂದ್ರೆ ನೀವು ಮಾಡುವ ಕೆಲಸದಲ್ಲಿ ಎಲ್ಲರೂ ಮಗ್ಗನಾಗಿರಿ, ಅದರಲ್ಲಿ ಲೀನವಾಗಿರಿ. ಯಾವ ಕೆಲಸವನ್ನು ನಾವು ಲೀನವಾಗಿ ಮಾಡ್ತೀವಿ, ಅದರಲ್ಲಿ ಒಕ್ಕೊಂಡು ಮಾಡ್ತೀವಿ, ಯಶಸ್ಸನ್ನು ಖಂಡಿತ ಕಾಣ್ತೀವಿ. ಸೋಲು ಮೇಲೆ ಸೋಲು ಉಂಡಾಗ ಮಾತ್ರ, ಗಾಯ ಆದಾಗ ಅದಕ್ಕೆ ಹೆಂಗೆ ಮಾಸ್ಬೇಕಂತ ಗೊತ್ತಾಗುತ್ತೆ. ಸೋಲುಗಳು ಉಂಡಾಗ ಮಾತ್ರ ಗೆಲುವನ್ನು ಹೇಗೆ ಕಂಡುಹಿಡಿಬೇಕನ್ನುವ ದಾರಿಯನ್ನು ಕಂಡುಹಿಡಿತೀವಿ. ಅದರಲ್ಲಿ ಗೆಲ್ಲಕ್ಕೆ ನಿಮಗೇನು ಬೇಕು ಅದನ್ನೆಲ್ಲ ನಮ್ಮ ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕಿಯರು ಕೆಲಸ ಮಾಡ್ತಾರೆ. ತಾವೆಲ್ಲರೂ ಉನ್ನತ ಸ್ಥಾನವನ್ನು ಮುಂದೊಂದು ದಿನ ಹೊಂದ್ರಿ. ನಮ್ಮೆಲ್ಲರ ಇಲ್ಲಿರ್ತಕ್ಕಂಥ ಎಲ್ಲ ಬಳಗದ ಜೊತೆಗೆ ನೀವು ಮುಂದೆ ದೊಡ್ಡ ದೊಡ್ಡ IAS ಅಧಿಕಾರಿ ಆಗ್ರಿ, ಮತ್ತು ಒಳ್ಳೆ ರೈತರಾಗ್ರಿ, ಮತ್ತು ವಿವಿಧ ಎಲ್ಲ ಜಾಬ್ಗಳು ನಿಮಗೆ ಲಭ್ಯವಾಗಲಿ ಅಂತ ಹೇಳುತ್ತಾ, ಎಲ್ಲರೂ ಮಾತನಾಡಿದ ಮೇಲೆ ನಾನು ಮಾತನಾಡೋದು ಅಷ್ಟೊಂದು ಶೋಭೆ ಇರೋದಿಲ್ಲ. ಆದರೂ ತಮ್ಮೆಲ್ಲರ ಬೇಡಿಕೆಯಂತೆ ಬೇದರ ಮೇಲೆ ಅಂತ ನಾಲ್ಕು ಮಾತಾಡಬೇಕಂತ ತೀರ್ಮಾನ ಮಾಡಿ, ಎಲ್ಲರೂ ದೊಡ್ಡವರು ಮಾತಾಡಿದ ಮೇಲೆ ಬಹುಶಃ ನಂದೇನಿರುವುದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಗುರುಗಳ ಆಶೀರ್ವಾದ, ಈ ಮಣ್ಣಿನ ಋಣ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ನಿಮ್ಮ ಸೇವೆಯನ್ನು ಮಾಡೋಣ ಅಂತ ತೀರ್ಮಾನ ಮಾಡಿವಿ. ಅದಕ್ಕೆ ಧನ್ಯವಾದಗಳು.